ಇತಿಹಾಸ ಅರ್ಥ ಮಾಡ್ಕೊಂಡಾಗ್ಲೇ ಭವಿಷ್ಯ ರೂಪಿಸ್ಲಿಕ್ಕೆ ಸಾಧ್ಯ ಆಗೋದು. ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯ ರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇತಿಹಾಸ ತಿಳ್ಕೋಬೇಕು ನಾವೆಲ್ಲರೂ. ಇತಿಹಾಸ ಗೊತ್ತಾದರೆ ನಾವು ಸರಿ ದಾರಿನಲ್ಲಿ ನಡೀಲಿಕ್ಕೆ ಅನುಕೂಲ ಆಗ್ತದೆ. ಇತಿಹಾಸನೇ ಗೊತ್ತಿಲ್ಲದೆ ಹೋದರೆ ತಪ್ಪುಗಳನ್ನು ತಿದ್ಕೊಳ್ಳೋದು ಹೆಂಗೆ, ಸಮಾಜದಲ್ಲಿ ಬದಲಾವಣೆ ತರೋದು ಹೆಂಗೆ? ಅದಕ್ಕೆ ಅವ್ರು ಹೇಳಿದ್ರು, ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಇವೆರಡೂ ಕೂಡ ಕನ್ನಡ ಸಾಹಿತ್ಯದ ಭಾಗ ಆದರೂ ಕೂಡ ಬಹಳ ಕನ್ನಡ ಸಾಹಿತ್ಯದಲ್ಲಿ ಬಹಳ ಪ್ರಮುಖವಾದಂಥ ಪಾತ್ರಗಳನ್ನು ವಹಿಸಿದವು. ನಾನು ಈ ಕನಕ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪ್ರದಾನ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ. ಸರ್ಕಾರ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಪ್ರತಿ ವರ್ಷ ಸರ್ಕಾರ ಅನೇಕ ಜಯಂತಿಗಳನ್ನು ಆಚರಣೆ ಮಾಡ್ತದೆ. ಅದರಲ್ಲಿ ಕನಕ ಜಯಂತ್ಯೋತ್ಸವವನ್ನು ಕೂಡ ಆಚರಣೆ ಮಾಡ್ತದೆ. ಸಾವಿರದ ಒಂಬೈನೂರ ಎಂಬತ್ತೆಂಟರವರೆಗೆ ಪ್ರತಿ ವರ್ಷ ಕನಕ ಜಯಂತ್ಯೋತ್ಸವ ಮಾಡ್ತಕ್ಕಂಥದ್ದು ಬಹಳ ಕಡಿಮೆ ಇತ್ತು. ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿನಲ್ಲಿ ನಾನು ಸಾರಿಗೆ ಸಚಿವನಾಗಿದ್ದೆ. ಶ್ರೀ ಎಸ್ ಆರ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದರು. ಅವತ್ತು ಐನೂರನೇ ಕನಕ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ್ರು. ಐನೂರನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದ ಮೇಲೆ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಮತ್ತು ಕೇಂದ್ರ ಬೆಂಗಳೂರಿನಲ್ಲಿ ಕನಕ ಜಯಂತ್ಯೋತ್ಸವ ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಆಯಿತು. ನನಗೆ ಐನೂರನೇ ಜಯಂತ್ಯೋತ್ಸವ ಆಚರಣೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿತ್ತು.
ಅವತ್ತು ಕನಕದಾಸರ ಕಾವ್ಯ, ಕೀರ್ತನೆಗಳು, ಮುಂಡಿಗೆಗಳು ಇವೆಲ್ಲವನ್ನೂ ಕೂಡ ಕರ್ನಾಟಕದ ಜನರಿಗೆ ಕಡಿಮೆ ದುಡ್ಡಿನಲ್ಲಿ ಸಿಗ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತು. ಆಗ ಒಂದು ಸಮಿತಿಯನ್ನು ರಚನೆ ಮಾಡಿದ್ದು, ದೇಜಗೌ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದು. ಜವರೇಗೌಡರು ಮೈಸೂರು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಆಗಿದ್ದರು. ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದು. ಆ ಸಮಿತಿಯವರು ಬಹಳ ಸರಳವಾಗಿ ಕನಕದಾಸರ ರಚನೆ ಮಾಡಿದಂಥ ಕಾವ್ಯಗಳು, ಕೀರ್ತನೆಗಳು, ಮುಂಡಿಗೆಗಳನ್ನು ಮಾಡಿಕೊಟ್ರು. ಅದನ್ನು ಪ್ರಿಂಟ್ ಮಾಡಿಸಿ ಸರ್ಕಾರ ಜನರಿಗೆ ಕಮ್ಮಿ ದುಡ್ಡಿನಲ್ಲಿ ಸಿಗದ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ. ಯಾಕಂದರೆ ಕನಕದಾಸರ ಬಗ್ಗೆ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ, ಕನಕದಾಸರ ಬಗ್ಗೆ ತಿಳ್ಕೋಬೇಕಾಗ್ತದೆ. ಈಗ ಕನಕಶ್ರೀ ಪ್ರಶಸ್ತಿ ಭಾಜನರಾದಂಥ ಡಾಕ್ಟರ್ ವ್ಯಾಸಂಕೆರೆ ಪ್ರಭಂಜನಾಚಾರ್ಯ ಪ್ರಭಂಜನಾಚಾರ್ಯ ಅವರು ಕನಕದಾಸರ ಬಗ್ಗೆ ಮಾತಾಡಿದರೆ ಅವರು ಕನಕಶ್ರೀ ಪ್ರಶಸ್ತಿಗೂ ಕೂಡ ಅವ್ರನ್ನ ಆಯ್ಕೆ ಮಾಡೋರು. ನಾನು ಮಾಡಿಲ್ಲ, ಸಮಿತಿ ಮಾಡಿರೋದು. ನೀವು ಕನಕದಾಸರ ಬಗ್ಗೆ ಅಪಾರವಾದಂಥ ಕೆಲಸ ಮಾಡಿದ್ದೀರಿ ಅಂತ ನಿಮ್ಮ ಹೆಸರು ಮಾಡಿದ್ದಾರೆ. ನಾನು ನಿಮ್ಮ ಹೆಸರನ್ನ ಅನುಮೋದನೆ ಮಾಡಿದ್ದೀನಿ ಅಷ್ಟೇ. ಯಾಕೆ ಮಾಡಿದೆ ಅಂತಂದರೆ, ಇದಕ್ಕೆ ಜಾತಿ ಧರ್ಮ ಮುಖ್ಯ ಅಲ್ಲ. ಯಾರು ಕನಕದಾಸರ ಬಗ್ಗೆ ಕೆಲಸ ಮಾಡಿದ್ದಾರೆ, ಕನಕದಾಸರ ಬರಹಗಳು, ಕನಕದಾಸರ ವಿಚಾರಗಳು, ಕನಕದಾಸರ ಮಾಡಿದಂಥ ಸಮಾಜ ಸುಧಾರಣೆಯ ಕೆಲಸಗಳು, ಇವುಗಳನ್ನ ಜನಗಳಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡೋದು. ಯಾಕಂತಂದರೆ ನಾವೆಲ್ಲರೂ ಕೂಡ ಇತಿಹಾಸ ಅರ್ಥ ಮಾಡ್ಕೊಂಡಾಗ್ಲೇ ಭವಿಷ್ಯ ರೂಪಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾರಿಗೆ ಇತಿಹಾಸ ಗೊತ್ತಿರಲ್ಲ ಅವ್ರು ಯಾರು ಕೂಡ ಭವಿಷ್ಯ ರೂಪಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಇತಿಹಾಸ ತಿಳ್ಕೋಬೇಕು ನಾವೆಲ್ಲರೂ. ಇತಿಹಾಸ ಗೊತ್ತಾದರೆ ನಾವು ಸರಿ ದಾರಿನಲ್ಲಿ ನಡೀಲಿಕ್ಕೆ ಅನುಕೂಲ ಆಗ್ತದೆ. ಇತಿಹಾಸನೇ ಗೊತ್ತಿಲ್ಲದೆ ಹೋದರೆ ತಪ್ಪುಗಳನ್ನು ತಿದ್ಕೊಳ್ಳೋದು ಹೆಂಗೆ, ಸಮಾಜದಲ್ಲಿ ಬದಲಾವಣೆ ತರೋದು ಹೆಂಗೆ? ಅದಕ್ಕೆ ಅವ್ರು ಹೇಳಿದ್ರು, ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಇವೆರಡೂ ಕೂಡ ಕನ್ನಡ ಸಾಹಿತ್ಯದ ಭಾಗ ಆದರೂ ಕೂಡ ಬಹಳ ಕನ್ನಡ ಸಾಹಿತ್ಯದಲ್ಲಿ ಬಹಳ ಪ್ರಮುಖವಾದಂಥ ಪಾತ್ರಗಳನ್ನು ವಹಿಸಿದರು. ಬಸವಾದಿ ಶರಣರು ಅವತ್ತು ಹೇಳಿದ್ರು, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ಅದೇ ಕನಕದಾಸರು ಕುಲ ಕುಲವೆಂದು ಒಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ಬಲ್ಲಿರ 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 ಅಂತ ಇದೆ. ಎರಡೂ ಒಂದೇ ಸಂದೇಶಗಳು ಸಮಾಜಕ್ಕೆ, ಎರಡೂ ಒಂದೇ ಸಂದೇಶಗಳು. ನಾವೆಲ್ಲ ಮನುಷ್ಯರಪ್ಪ, ಮನುಷ್ಯರಲ್ಲಿ ವಿಂಗಡಣೆ ಮಾಡೋದು ಬೇಡ. ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕೇ ಹೊರತು ಮನುಷ್ಯ ಮನುಷ್ಯನನ್ನ ದ್ವೇಷಿಸಬಾರ್ದು. ಇದನ್ನ ಹದಿನಾರನೇ ಶತಮಾನದಲ್ಲಿ ಕನಕದಾಸರು, ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಇದನ್ನು ಭಾಳ ಹೇಳಿದ್ದಾರೆ. ಭಾಳ ಸುಲಭವಾಗಿ ನಾನು ಒಪ್ಕೋತೀರ ಅಂತ ಅಂತ ಅನ್ಕೋತೀನಿ ಆಚಾರ್ಯರು. ಧರ್ಮ ಅಂದ್ರೆ ಏನು ಅಂತ ಬಸವಾದಿ ಶರಣರು ಭಾಳ ಸುಲಭವಾಗಿ ಹೇಳಿದ್ದಾರೆ. ದಯೆಯೇ ಧರ್ಮವದ ಮೂಲವಯ್ಯ, ದಯೆ ಇಲ್ಲದ ಧರ್ಮವ್ಯಾವುದಯ್ಯ ಅಲ್ವಾ? ಎಷ್ಟು ಸುಲಭವಾಗಿ ಹೇಳಿದ್ದಾರೆ ನೋಡಿ, ಎಲ್ರಿಗೂ ಅರ್ಥ ಆಗೋ ಭಾಷೆಯಲ್ಲಿ. ಅವರು ಅನೇಕ ಸಂಸ್ಕೃತ ಶ್ಲೋಕಗಳನ್ನೆಲ್ಲ ಹೇಳಿದ್ರು. ಆ ಸಂಸ್ಕೃತ ಶ್ಲೋಕಗಳು ನನಗೆ ಗೊತ್ತಾಗಲ್ಲ, ನಿಮಗೆ ಗೊತ್ತಾಗುತ್ತವೆ. ಈಗ ಧರ್ಮನ ಜನರಿಗೆ ಗೊತ್ತಿಲ್ಲದ ಭಾಷೆನಲ್ಲಿ ಹೇಳಿದ್ರೆ ಪ್ರಯೋಜನ ಏನು? ಜನರು ಭಾಷೆನಲ್ಲಿ ಧರ್ಮ ಬೋಧನೆ ಮಾಡ್ತಕ್ಕಂಥದ್ದು ಆಗಬೇಕು. ಅದನ್ನು ಬಸವಾದಿ ಶರಣರು ಮಾಡಿದ್ರು, ಕನಕದಾಸರು ಮಾಡಿದ್ರು ಅಲ್ವಾ ಆಚಾರ್ಯರೇ? ಹಾಂ ಹಾಂ ಇದು ಅದಕ್ಕೋಸ್ಕರ ಕನಕದಾಸರು ಪೂಜ್ಯರಾಗ್ತಾರೆ, ಬಸವಾದಿ ಶರಣರು ಪೂಜ್ಯರಾಗ್ತಾರೆ. ಯಾರೇ ಆಗಲಿ ಮನುಷ್ಯರ ಮನುಷ್ಯರನ್ನ ಕಾಣಬೇಕು. ಈಗ ಕುವೆಂಪು ಅವರು ಏನು ಹೇಳಿದ್ರು, ನಾವೆಲ್ಲ ನೋಡಪ್ಪ ಹುಟ್ಟುವಾಗ ಎಲ್ಲ ಮಗುನೂ ಕೂಡ ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತವಪ್ಪ, ಬೆಳೀತಾ ಬೆಳೀತಾ ಅಲ್ಪಮಾನವರಾಗ್ಬಿಡ್ತಾರೆ. ನಾವು ಯಾರು ಕೂಡ ಅಲ್ಪಮಾನವರಾಗಬೇಕು ಆಗಬಾರ್ದು, ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನ ಮಾಡಬೇಕು ಅಲ್ವಾ? ವಿಶ್ವಮಾನವರಾಗಕ್ಕಾಗದೇ ಹೋದ್ರೆ ಓಲಿ ಆ ದಾರಿನದಾರು ನಡೀಬೇಕಲ್ಲಪ್ಪ. ಆ? ಕನಕದಾಸರು ಬಗ್ಗೆ ನಾನು ಅನೇಕ ದೃಷ್ಟಾಂತಗಳನ್ನೆಲ್ಲ ಹೇಳಕ್ ಹೋಗಲ್ಲ. ಅವ್ರ ಘಟನೆಗಳೇನೇನು ನಡೆದೋ, ಏನೇನಾಯಿತು, ಯಾಕೆ ಬದಲಾವಣೆ ಆದರು ಅವೆಲ್ಲನೂ ಹೇಳಕ್ ಹೋಗಲ್ಲ. ಈಗ ನಾನು ಸಮಯನೂ ಇಲ್ಲ, ಭಾಳ ಜನ ಹೇಳಿದ್ದಾರೆ. ನಮ್ಮ ತಂಗಡಿಗಿನೂ ಕೂಡ ಅವರು ಹುಟ್ಟು ಬೆಳವಣಿಗೆ ಮತ್ತು ಕೊನೆಯಲ್ಲಿ ಏನಾದರು ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದ್ದಾರೆ. ನಾನು ಅದನ್ನೆಲ್ಲ ಮಾತಾಡೋಕ್ಕೆ ಹೋಗಲ್ಲ. ನಾವು ಮಾಡಬೇಕಾಗಿರೋದು ಕನಕದಾಸರಿಂದ ಕಲಿಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ನಾವೆಲ್ಲರೂ ಮಾನವರಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಸಮಾಜದಲ್ಲಿ ಮನುಷ್ಯರಾಗಿ ಬದುಕ್ತಕ್ಕಂಥದ್ದು ಆಗಬೇಕು. ನಾವೆಲ್ಲ ಮನುಷ್ಯರು. ಅದಕ್ಕೆ ಕುವೆಂಪು ಅವರು ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು, ಇದು ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು. ಯಾರ್ದೋ ಒಬ್ಬರದಲ್ಲ ಇದು. ಈ ಸಮಾಜದಲ್ಲಿ ಅಸಮಾನತೆ ಯಾಕಿದೆ ಇನ್ನ? ಯಾಕಪ್ಪ ಇದೆ ಅಸಮಾನತೆ? ಹ್ಮ್ ಅಸಮಾನತೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಅಸಮಾನತೆ ಇದೆ ಇನ್ನ. ಈ ಅಸಮಾನತೆ ತೊಲಗದೇನೆ ಜಾತಿ ವ್ಯವಸ್ಥೆ ತೊಲಗ್ತದ? ಅಸಮಾನತೆ ತೊಲಗದೇನೆ ಸಮಾನತೆ ಬರ್ತದ? ಹೆಂಗ್ ಸುಮ್ಮನೆ ಸಮಾಜ ಭಾಷಣ ಮಾಡಿಬಿಟ್ರೆ ಬಂದ್ಬಿಡ್ತದ? ಬಸವಾದಿ ಶರಣರು ಆಗಲೇ ಹೇಳಿದ್ರಪ್ಪ ಎಂಟುನೂರೈವತ್ತು ವರ್ಷಗಳ ಹಿಂದೆನೆ, ಇವನಾರವ ಇವನಾರವ ಅಂತ ಹೇಳಿದ್ರು. ಇವ್ ನಮ್ಮವ ನಮ್ಮವ ಅನ್ರಿ ಅಂತ. ಆಯ್ತಾ? ಜಾತಿ ವ್ಯವಸ್ಥೆ ಹೋಗಿದ್ಯಾ? ಆ ಬಸ್ ಕನಕದಾಸರು ಬಹಳ ಹಿಂದೆನೇ ಹೇಳಿದ್ರು, ಐನೂರು ವರ್ಷಗಳ ಹಿಂದೆನೆ. ಆ ಕುಲ ಕುಲ ಎಂದು ಒಡೆದಾಡದಿರಿ, ಕುಲದ ನೆಲೆಯನ್ನಾದರೂ ಬಲ್ಲಿರ ಬಲ್ಲಿರ ಅಂತ ಹೋಯ್ತಾ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳ್ತಾರೆ ಅಂದರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಬಂದದ್ದು ಸಾರ್ಥಕ ಆಗಬೇಕಾದ್ರೆ ನಾವು ಎಲ್ರಿಗೂ ಆರ್ಥಿಕ ಸಾಮಾಜಿಕ ಶಕ್ತಿಯನ್ನು ತುಂಬಿದಾಗ ಮಾತ್ರ ಸಮಾನತೆ ಬಂದಾಗ ಬರ್ತದೆ. ಅದಾಗಿದ್ದದೆ ಜಾತಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಜಾತಿ ಸುಮ್ ಸುಮ್ಮನೆ ಹೋಗ್ಬಿಡ್ತದ? ನಮ್ಮಲ್ಲಿ ಬಹಳಷ್ಟು ಸುಧಾರಣೆಗಳಾಗಿದ್ದಾವೆ. ಬಸವಾದಿ ಶರಣರು ಸುಧಾರಣೆ ಮಾಡಿದ್ರು, ಬುದ್ಧ ಸುಧಾರಣೆ ಮಾಡಿದ್ರು, ಕನಕದಾಸರು ಸುಧಾರಣೆ ಮಾಡಿದ್ರು, ಅಂಬೇಡ್ಕರ್ ಸುಧಾರಣೆ ಮಾಡಿದ್ರು, ಮಹಾತ್ಮ ಗಾಂಧೀಜಿಯವರು ಸುಧಾರಣೆ ಮಾಡಿದ್ರು. ಆದರೆ ಹೋಗಿಲ್ಲ. ಅದಕ್ಕೆ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಭಾಷಣ ಮಾಡಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು. It was his last speech made in the Constituent Assembly. ಏನಂತ ಹೇಳಿದ್ದಾರೆ ಅಂತಂದರೆ, ನಮ್ಗೆ ಅಷ್ಟೊತ್ತಿಗಾಗಲೇ ಸ್ವಾತಂತ್ರ್ಯ ಬಂದಿತ್ತು. ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕಿನಿಂದ ನಾವು ಇವತ್ತು ಅಂಗೀಕಾರ ಮಾಡಿರ್ತಕ್ಕಂಥ ರಾಜ್ಯಾಂಗ ಸಂವಿಧಾನ ಜಾರಿಗೆ ಬರ್ತದೆ. ಆ ಜಾರಿಗೆ ಬಂದಿನ ಎಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ಅಂತಂದರೆ, ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ನಮಗೆ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ, ಆರ್ಥಿಕ ಸಾಮಾಜಿಕ ಪ್ರಜಾಪ್ರಭುತ್ವ ಸಿಕ್ಕಿಲ್ಲ. ಅದು ಸಿಕ್ಕವರಿಗೆ ಅಸಮಾನತೆ ಹೋಗಲ್ಲ, ಆರ್ಥಿಕ ಅಸಮಾನತೆ, ಸಾಮಾಜಿಕ ಅಸಮಾನತೆ. ಅದನ್ನೇ ಬುದ್ಧ ಹೇಳಿದ್ದು, ಇದನ್ನೇ ಬಸವಣ್ಣ ಹೇಳಿದ್ದು, ಇದನ್ನೇ ಕನಕದಾಸರು ಹೇಳಿದ್ದು, ಇದನ್ನೇ ಅಂಬೇಡ್ಕರ್ ಹೇಳಿದ್ದು. ಇದು ಮಾಡದೆ ನಾವು ಅವ್ರಿಗೆ ಸಲ್ಲಿಸ್ತಕ್ಕಂಥ ಗೌರವ. ಕನಕ ಜಯಂತ್ಯೋತ್ಸವ ಮಾಡೋದು ಯಾಕಪ್ಪ ಅಂತಂದರೆ ಇವೆಲ್ಲ ಗೊತ್ತಾಗಬೇಕಲ್ಲ, ಕನಕದಾಸರು ಏನು ಮಾಡಿದ್ರು ಅಂತ, ಏನು ಹೇಳಿದ್ರು ಅಂತ ಗೊತ್ತಾಗಬೇಕಲ್ಲ ಜನರಿಗೆ. ವಾಲ್ಮೀಕಿ ಏನು ಹೇಳದ ಅಂತ ಗೊತ್ತಾಗಬೇಕಲ್ಲ, ವ್ಯಾಸ ಏನು ಹೇಳದ ಅಂತ ಗೊತ್ತಾಗಬೇಕಲ್ಲ, ಅಂಬೇಡ್ಕರ್ ಏನು ಹೇಳಿದ್ರು ಅಂತ ಗೊತ್ತಾಗಬೇಕಲ್ಲ. ಅದಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ, ನಮಗೆ ಸಂವಿಧಾನದ ಪೀಠಿಕೆಯನ್ನು ಎಲ್ರಿಗೂ ಓದಿಸ್ತಾ ಇದ್ದೀವಿ. ಎಲ್ಲ ಶಾಲಾ ಕಾಲೇಜ್ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಪೀಠಿಕೆಯನ್ನು ಓದಿಸ್ತಾ ಇದ್ದೀವಿ. ಯಾಕಂತಂದರೆ ಆ ಪೀಠಿಕೆ ಸಂವಿಧಾನದ ಒಟ್ಟು ಸಾರಾಂಶ ಅದರಲ್ಲಿ ಅಡಕಾಗಿದೆ.
ಎಲ್ರಿಗೂ ಪೀಠಿಗೆ ಗೊತ್ತಾಗಬೇಕು. ಆ ಸಂವಿಧಾನನೇ ಗೊತ್ತಿಲ್ಲ, ಸಂವಿಧಾನ ವಿರೋಧ ಮಾಡೋರು ಇದ್ದಾರೆ ಈ ದೇಶ ಈ ದೇಶದಲ್ಲಿ. ಅಂತ್ಯವರು ಮನುಷ್ಯ ವಿರೋಧಿಗಳು ಅಂತ ತಿಳ್ಕೋಬೇಕಾಗತ್ತೆ, ಮಾನವ ವಿರೋಧಿಗಳು ಅಂತ. ನಮಗೆ ಒಂದು ಕ್ಲಾರಿಟಿ ಇರಬೇಕು ಜೀವನದಲ್ಲಿ, ಒಂದು ಕ್ಲಾರಿಟಿ ಇರಬೇಕು. ಸಂವಿಧಾನದ ಬಗ್ಗೆ ಕ್ಲಾರಿಟಿ ಇರಬೇಕು, ಪ್ರಜಾಪ್ರಭುತ್ವದ ಬಗ್ಗೆ ಕ್ಲಾರಿಟಿ ಇರಬೇಕು, ಸಾಮಾಜಿಕ ನ್ಯಾಯದ ಬಗ್ಗೆ ಒಂದು ಕ್ಲಾರಿಟಿ ಇರಬೇಕು, ಜಾತ್ಯತೀತ ತತ್ವದ ಬಗ್ಗೆ ಒಂದು ಕ್ಲಾರಿಟಿ ಇರಬೇಕು. ಈ ಕ್ಲಾರಿಟಿನೇ ಇಲ್ಲದೆ ಹೋದರೆ ಗೊಂದಲದಲ್ಲಿ ಸಿಕ್ಕಾಕಬಿಟ್ಟಿದ್ದೀವಿ. ಅವ್ರು ಯಾರೋ ಹೇಳಿದ್ರು, ನೀವು ನೀವು ಅವ್ರು ಯಾರು ನೀವು ನಮ್ಮ ವಿದ್ಯಾವಂತರು ಕೂಡ ಬಹಳ ಜನ ಜಾತಿ ಮಾಡಕ್ಕೆ ಶುರು ಮಾಡ್ಕೊಬಿಟ್ಟವ್ರೆ. ಇಷ್ಟು ವರ್ಷ ಆದರೂ ಕೂಡ ವಿದ್ಯಾವಂತರು ಜಾತಿ ಮಾಡ್ಕೊಳ್ಳೋದು, ಮೌಢ್ಯಗಳನ್ನು ಆಚರಣೆ ಮಾಡೋದು, ಕಂದಾಚಾರಗಳನ್ನು ಆಚರಣೆ ಮಾಡೋದು. ಬಸವಾದಿ ಶರಣರು ಹೇಳಿದ್ರು, ಕರ್ಮ ಸಿದ್ಧಾಂತವನ್ನು ತಿರಸ್ಕಾರ ಮಾಡಿದ್ದೀವಿ ಅಂತ ಹೇಳಿದ್ರು, ಆದರೂ ಬಿಟ್ಟಿಲ್ಲ. ನಿನ್ಗೆ ಯಾಕಯ್ಯ ನಿನಗೆ ಅಂಗಿ ಇಲ್ಲ, ನಿನಗೆ ಯಾಕಪ್ಪ ಹೊಟ್ಟೆಗೆ ಇಟ್ಟ ಇಟ್ಟಿಲ್ಲ, ವಿದ್ಯೆ ಇಲ್ಲ, ಬಡವನಾಗಿದೆಯಾ ನೀನು, ಮನೆ ಇಲ್ಲ ಅಂತಂದರೆ, ನಮ್ಮ ಕರ್ಮ ಸ್ವಾಮಿ, ನಾವೇನು ಮಾಡೋದು, ನಾನು ಹಣೆ ಬರಹ ಏನು ಮಾಡೋದು, ಹಣೆಯಲ್ಲಿ ಬರೆದ್ಬಿಟ್ಟಿದ್ದಾನ ದೇವರು? ಯಾರು ನೋಡಿದಾರ ಹಣೆಯಲ್ಲಿ ಬರೆದಿರೋದು ದೇವರು? ಹಾಂ, ಯಾರು ಯಾರ ಹಣೆಯಲ್ಲೂ ಏನು ಬರೆಯೋಕ್ಕೆ ಸಾಧ್ಯನೇ ಇಲ್ಲ. ಈಗ ನಾವು ನಾಲ್ಕು ಜನ ಹಣ ತಂದಿರು, ನಾವು ಮೂರು ಜನ ಹೊಲ ಉಳ್ತಾವ್ರೆ, ಅವ್ರು ಓದ್ಲೂ ಇಲ್ಲ, ನಾವೊಬ್ಬ ಮಾತ್ರ ಓದ್ದೆ. ಏನು ನನ್ನ ಮನೇಲಿ ಬರೆದ್ಬಿಟ್ಟು ದೇವರು ಹೋಗೋ ಮತ್ತು ಮುಖ್ಯಮಂತ್ರಿ ಆಗ್ಬಿಡು ನೀನು ಅಂತ ಬರೆದ್ಬಿಟ್ಟಿದ್ನ, ಅವ್ರನ್ನೆಲ್ಲ ಹೊಲ ಉಳು ಅಂತ ಬರೆದಿದ್ನ. ಸಿ, ಇವೆಲ್ಲ ನಾವು ವೈಚಾರಿಕತೆ ಬೆಳೆಸ್ಕೊಳ್ಳದೆ ಹೋದರೆ, ವೈಜ್ಞಾನಿಕತೆ ಬೆಳೆಸ್ಕೊಳ್ಳದೆ ಹೋದರೆ, ಕ್ಲಾರಿಟಿ ಇಲ್ಲದೆ ಹೋದರೆ ಜೀವನದಲ್ಲಿ ವಿಚಾರಗಳ ಬಗ್ಗೆ ಭಾರಿ ಕಷ್ಟ ಆಗ್ತದೆ, ಗೊಂದಲ ಸಿಕ್ಕಾಕೊಂಡ್ಬಿಡ್ತೀವಿ. ಗೊಂದಲ ಸಿಕ್ಕಾಕೊಂಡು ನಾವು ಗೊಂದಲದಲ್ಲಿ ಫಾಲೋ ಮಾ ಗೊಂದಲದಲ್ಲಿ ನಡ್ಕೊಳ್ಳೋ ಬಿಟ್ಟರೆ ಬೇರೆಯವ್ರಿಗೂ ಅದನ್ನೇ ಗೊಂದಲನ ಹುಟ್ಟಾಕ್ತೀವಿ ನಾವು. ಅದಕ್ಕೋಸ್ಕರ ಗೊಂದಲ ಇರಬಾರ್ದು, ಕ್ಲಾರಿಟಿ ಇರಬೇಕು ಎಲ್ಲ ವಿಚಾರಗಳ ಬಗ್ಗೆ. ಈಗ ತತ್ವಗಳು ಇದಾವಲ್ಲ, ಇವೆಲ್ಲ ಜೀವನ ದರ್ಶನನೇ, ಇವೆಲ್ಲ ಜೀವನ ತತ್ವಗಳು ಇವೆಲ್ಲ.
ಈ ಜೀವನ ತತ್ವಗಳನ್ನೇ ಮರೆತು ಬಿಟ್ರೆ ನಾವು ಹೆಂಗೆ ಸಮ ಸಮಾಜ ನಿರ್ಮಾಣ ಮಾಡೋದು? ಎಲ್ಲರೂ ಮುಖ್ಯವಾಹಿನಿಗೆ ಬರೋದು ಹೆಂಗೆ? ಜಾತಿ ವ್ಯವಸ್ಥೆ ಹೋಗೋದು ಹೆಂಗೆ? ವರ್ಗ ವ್ಯವಸ್ಥೆ ಹೋಗೋದು ಹೆಂಗೆ? ವರ್ಗನೂ ಹೋಗಲ್ಲ, ಜಾತಿನೂ ಹೋಗಲ್ಲ. ಇದನ್ನೇ ಇಂಥ ಸಮಾಜನೇ ವರ್ಗರಹಿತವಾದಂಥ, ಜಾತಿ ರಹಿತವಾದಂಥ, ಸಮಾನತೆಯಿಂದ ಇರ್ತಕ್ಕಂಥ, ಮನುಷ್ಯತ್ವ ಇರ್ತಕ್ಕಂಥ ಸಮಾಜ ಬೇಕು ಅಂತ ಇವರೆಲ್ಲ ಕನಸು ಕಂಡಿದ್ದಾರೆ. ಆ ಕನಸು ನನಸು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥದ್ದೇ ನಮ್ಮೆಲ್ಲರ ಕರ್ತವ್ಯ. ಅದನ್ನೇ ನಾವು ಕನಕದಾಸರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅದನ್ನು ಮಾಡಿದ್ರೆ ಸಾಕು. ನಾವು ಪರಸ್ಪರ ಪ್ರೀತಿಸ್ ಪ್ರೀತಿಸಿದ್ರೆ ಸಾಕು. ನಮ್ಮಲ್ಲಿ ಶ್ರೀಮಂತರು ಬಡವರು, ಮೇಲ್ಜಾತಿ ಕೆಳಜಾತಿ ಅದು ಬಿಟ್ಬಿಡ್ಬೇಕು. ನಾವು ಮನುಷ್ಯರಾಗಿ ಎಲ್ಲರೂ ಒಂದೇ ಅಂತೇಳಿ ಬಾಳಿದ್ರೆ ಅದೇ ಬುದ್ಧನಿಗೆ ಸಲ್ಲಿಸ್ತಕ್ಕಂಥ ಗೌರವ, ಅದೇ ಬಸವಾದಿ ಶರಣರಿಗೆ ಸಲ್ಲಿಸ್ತಕ್ಕಂಥ ಗೌರವ, ಅದೇ ಕನಕದಾಸರಿಗೆ ಸಲ್ಲಿಸ್ತಕ್ಕಂಥ ಗೌರವ, ಅದೇ ಅಂಬೇಡ್ಕರ್ಗೆ ಮಹಾತ್ಮ ಗಾಂಧೀಜಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಲ್ವಾ? ಅದಕ್ಕೋಸ್ಕರ ಎಲ್ಲ ಜಯಂತ್ಯೋತ್ಸವಗಳನ್ನು ಮಾಡೋದು ಯಾಕಪ್ಪ ಅಂತಂದರೆ, ದಾರ್ಶನಿಕರ ಜಯಂತ್ಯೋತ್ಸವಗಳು ಮಾಡೋದಂತಂದರೆ ಅವರ ವಿಚಾರಗಳು ಜನರು ತಿಳ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ, ಅದರಿಂದ ಬದಲಾವಣೆಯ ಸಮಾಜವನ್ನು ತರಲಿಕ್ಕೆ ಪ್ರಯತ್ನ ಮಾಡೋಣ ಅನ್ನೋ ಕಾರಣಕ್ಕೋಸ್ಕರ. ಸೊ ಅದಕ್ಕೋಸ್ಕರ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆ ಪ್ರಯತ್ನ ಯಶಸ್ವಿ ಆಗಲಿ ಮುಂದಿನ ದಿನಗಳಲ್ಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮ್ಮೆಲ್ಲರಿಗೂ ಕರ್ನಾಟಕದ ಕರ್ನಾಟಕದ ಜನರಿಗೆ ದಾಸ ದಾಸಶ್ರೇಷ್ಠ ಕನಕದಾಸರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಆಮೇಲೆ ಈ ಇದೊಂದು ಹೇಳಿದ್ದಾರೆ, ಪ್ರಾಧಿಕಾರಗಳು ಮತ್ತು ಅಕಾಡೆಮಿಗಳ ಹಾಗೂ ಕನಕ ಅಧ್ಯಯನ ಕೇಂದ್ರದ ಪ್ರಕರಣಗಳಿಗೆ ಶೇಕಡ ಐವತ್ತರಷ್ಟು ಐವತ್ತರಷ್ಟು ರಿಯಾಯಿತಿ ಘೋಷಿಸುವ ಬಗ್ಗೆ. ಗೊತ್ತಾಯ್ತೇನೆಯ ಕನ್ನಡ ಗೊತ್ತಾಯ್ತೇನಮ್ಮ? ಹ್ಞೂ ಮಾಡೋಣ. ಆಮೇಲೆ ಇನ್ನೊಂದು ಹೇಳಿದ್ರು ಇವರು, ಯಾವುದು ಇದರಲ್ಲಿ ಬಂಕಾಪುರ ಬಂಕಾಪುರದಲ್ಲಿ ಇದೆಯಲ್ಲ, ಅದನ್ನು ಜೀರ್ಣೋದ್ಧಾರ ಮಾಡ್ತಕ್ಕಂಥ ಕೆಲಸ ಮಾಡೋಣ.
ಇಷ್ಟು ಹೇಳಿ ನಿಮಗೆಲ್ಲ ಕನಕದಾಸರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.